ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು D B M S ಅಂದ್ರೆ ಏನು ಅಂತ ನೋಡೋಣ. D B M S stands for Database Management System. D B M S ಕಲ್ತ್ಕೊಳ್ಳೋದಕ್ಕೂ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಅದೇನು ಅಂತಂದರೆ database. Database ಅಂದರೆ ನಾವು ಏನು ಡೇಟಾನ ಸ್ಟೋರ್ ಮಾಡ್ತೀವಿ, ಇವಾಗ ನಮ್ಮ ಯೂಸರ್ಸ್ ಡೇಟಾ ಇರ್ಬೋದು, ಎಂಪ್ಲಾಯಿ ಡೇಟಾ ಇರ್ಬೋದು, ಸ್ಟೂಡೆಂಟ್ ಡೇಟಾ ಇರ್ಬೋದು, ಈ ಡೇಟಾ ಏನಿದೆ ಅದನ್ನು ಒಂದು ಸ್ಟ್ರಕ್ಚರ್ಡ್ ವೇ, ಆರ್ಗನೈಸ್ಡ್ ವೇ ಅಲ್ಲಿ ಸ್ಟೋರ್ ಮಾಡೋದೆ database. ಈ ಡೇಟಾಬೇಸಲ್ಲಿರೋ ಏನೇನು ವ್ಯಾಲ್ಯೂಸ್ ಇದೆಯೋ ಅದನ್ನು ಮ್ಯಾನೇಜ್ ಮಾಡೋದೆ, ಅದನ್ನು ಕ್ರಿಯೇಟ್ ಮಾಡೋದು, ಆಕ್ಸೆಸ್ ಮಾಡೋದಕ್ಕೆ ಹೆಲ್ಪ್ ಮಾಡೋದು, ಅಡ್ಮಿನಿಸ್ಟ್ರೇಟ್ ಮಾಡೋದು, ಇದೆಲ್ಲದನ್ನು database ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಕರೀತಾರೆ.
ವಿಡಿಯೋ ಮುಂದುವರ್ಸೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ MicroDegree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಈ ಡೇಟಾಬೇಸ್ನ ಡಿಜಿಟಲ್ ಲೈಬ್ರರಿ ಅಂತ ಅನ್ಕೊಳ್ಳಿ. ಈ ಲೈಬ್ರರಿನ ಮ್ಯಾನೇಜ್ ಮಾಡೋದಕ್ಕೆ we need a librarian. So ಈ database ಮ್ಯಾನೇಜ್ಮೆಂಟ್ ಸಿಸ್ಟಮ್ ಕೂಡ ಹಾಗೇನೆ, ನಮ್ಮ ಡಿಜಿಟಲ್ ಲೈಬ್ರರಿಯಲ್ಲಿ ಏನೇನು ವ್ಯಾಲ್ಯೂಸ್ ಇದೆ, ಏನೇನು ಡೇಟಾ ಇದೆ, ಅದನ್ನು ಮ್ಯಾನೇಜ್ ಮಾಡೋದಕ್ಕೆ, ಕಂಡುಹಿಡಿಯೋಕ್ಕೆ ಹೆಲ್ಪ್ ಮಾಡುತ್ತೆ. So that is database management system. Database management ಸಿಸ್ಟಮ್ದು key features ಏನು ಅಂತ ನೋಡೋಣ. First one is DataStorage. ಇದರಲ್ಲಿ data organization and data types ಅಂತ ಇದೆ. ಸೊ ಡೇಟಾ ಆರ್ಗನೈಸೇಷನ್ ಅಂದರೆ ನಾನು ಆಗಲೇ ಹೇಳ್ದಂಗೆ data is stored in a structured way. ಆ ಸ್ಟ್ರಕ್ಚರ್ ಏನು ಅಂತಂದರೆ it is mostly tables. Tables ಅಂದರೆ ನಾವು ರೋಸ್ ಆ್ಯಂಡ್ ಕಾಲಮ್ಸ್ನ ನೋಡ್ತೀವಿ. It is very easy to understand ಯಾವ ರೋ ಅಲ್ಲಿ ಯಾವ ಕಾಲಮಲ್ಲಿ ಏನು ಡೇಟಾ ಇದೆ ಅಂತ ಗೊತ್ತಾಗುತ್ತೆ. Next is data types. Data types ಅಂದರೆ ನಂಬರ್ಸ್ ಆಗಿರ್ಬೋದು, ಟೆಕ್ಸ್ಟ್ ಆಗಿರ್ಬೋದು, ಡೇಟ್ ಫಾರ್ಮ್ಯಾಟ್ ಆಗಿರ್ಬೋದು, ಬೈನರಿ ಆಗಿರ್ಬೋದು. ಸೊ ಈ ಥರ ವೇರಿಯಸ್ ಡೇಟಾ ಟೈಪ್ಸ್ನ database ಮ್ಯಾನೇಜ್ಮೆಂಟ್ ಸಿಸ್ಟಮಲ್ಲಿ ಸಪೋರ್ಟ್ ಆಗುತ್ತೆ. Second one is data retrieval. So ಇವಾಗ ಡೇಟಾನ ರಿಟ್ರೀವ್ ಮಾಡ್ಕೋಬೇಕು. ಒಂದು ಡೇಟಾನ ನಾವು ಸ್ಟೋರ್ ಆಲ್ರೆಡಿ ಮಾಡಿದ್ದೀವಿ, ಸ್ಟೋರ್ ಮಾಡಿದ್ಮೇಲೆ ಆ ಡೇಟಾನ ನಾವು ಆಕ್ಸೆಸ್ ಮಾಡಬೇಕು. ಆಕ್ಸೆಸ್ ಮಾಡೋದಕ್ಕೆ we have to write queries. So ಡೇಟಾಬೇಸಲ್ಲಿ ಏನೇನು ವ್ಯಾಲ್ಯೂಸ್ ಇದೆ ಅದನ್ನು ನಾವು ರಿಟ್ರೀವ್ ಮಾಡ್ಕೊಳ್ತಾ ಇದ್ದೀವಿ. ರಿಟ್ರೀವಲ್ಗೆ we use queries, that is data queries. Next is data manipulation. Manipulation ಅಂದ ತಕ್ಷಣ ಏನನ್ಸುತ್ತೆ? ಕ್ರಿಯೇಟ್ ಮಾಡೋದು, ಅಪ್ಡೇಟ್ ಮಾಡೋದು, ಡಿಲೀಟ್ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ನಾವೇನೋ ಒಂದು ಡೇಟಾನ ಆ್ಯಡ್ ಮಾಡಬೇಕಾಗಿರುತ್ತೆ, ಅಲ್ಲ ಹೊಸದಾಗಿ ಇನ್ಸರ್ಟ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಒಂದಷ್ಟು ಕ್ವೆರೀಸ್ ಇದೆ, ಇನ್ಸರ್ಟ್ ಕ್ವೆರೀಸ್ ಇದೆ, ಕ್ರಿಯೇಟ್ ಕ್ವೆರೀಸ್ ಇದೆ. ಹಾಗೆ ಏನೋ ಒಂದು ಎಡಿಟ್ ಮಾಡಬೇಕಾಗಿರುತ್ತೆ. ಸೊ ಒಂದು ರೋನ ಸೆಲೆಕ್ಟ್ ಮಾಡಿ ಅದನ್ನು ಎಡಿಟ್ ಮಾಡಿದ್ರೆ ಅದು ಅಪ್ಡೇಟ್ ಆಗುತ್ತೆ. ಸೊ ಅದಕ್ಕೆ ಒಂದು ಕ್ವೆರಿ ಇದೆ. ಹಾಗೆ ಯಾವುದೋ ಒಂದು ರೋ ಅಥವಾ ಹೋಲ್ ಟೇಬಲ್ನ ಡಿಲೀಟ್ ಮಾಡಬೇಕು ಅಂದರೆ ಅದಕ್ಕೂ ಒಂದಷ್ಟು ಕ್ವೆರೀಸ್ ಇದೆ. ಸೊ ನಾವು database ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದ ತಕ್ಷಣ we have to handle it with queries. So queries are the most important thing in database management system. Next one is data security. So ಇದರಲ್ಲಿ ಆಕ್ಸೆಸ್ ಕಂಟ್ರೋಲ್ ಮತ್ತು ಎನ್ಕ್ರಿಪ್ಷನ್ ಅಂತ ಇದೆ. ಆಕ್ಸೆಸ್ ಕಂಟ್ರೋಲ್ ಅಂದರೆ ಯಾವ ಯೂಸರ್ ಆ ಡೇಟಾನ ಆಕ್ಸೆಸ್ ಮಾಡ್ಬೋದು ಅಂತ ಒಂದು ರಿಸ್ಟ್ರಿಕ್ಷನ್ಸ್ ಹಾಕ್ತಾ ಇದ್ದೀವಿ. ಎನ್ಕ್ರಿಪ್ಷನ್ ಅಂದರೆ ಅನ್ಆಥರೈಸ್ಡ್ ಆಕ್ಸೆಸ್ನ ರಿಸ್ಟ್ರಿಕ್ಟ್ ಮಾಡೋದು. ಸೊ ಎನ್ಕ್ರಿಪ್ಟೆಡ್ ಆಗಿರುತ್ತೆ ನಮ್ಮ ಡೇಟಾ ಅಷ್ಟು. So this is about data security. D B M S key features ಏನು ಅಂತ ನೋಡಿದ್ವಿ.
ನೆಕ್ಸ್ಟು ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ? ಈ database ಮ್ಯಾನೇಜ್ಮೆಂಟ್ ಸಿಸ್ಟಮ್ ಎಲ್ಲ ಆರ್ಗನೈಸೇಷನ್ ಎಲ್ಲ ಕಡೆನೂ ಯೂಸ್ ಆಗ್ತದೆ. From school, college, hospitals, employees ಎಲ್ಲ ಕಡೆನೂ ಈ database ಮ್ಯಾನೇಜ್ಮೆಂಟ್ ಸಿಸ್ಟಮ್ ಯೂಸ್ ಆಗ್ತದೆ. ಯಾಕಂದರೆ ಎಲ್ಲ ಯೂಸರ್ಸ್ ಡೇಟಾ ಆಗಿರ್ಬೋದು, ಏನೇನು ಡೇಟಾ ನಮಗೆ ಬೇಕಾಗುತ್ತೆ, ಏನೇನು ಎಸೆನ್ಷಿಯಲ್ ಆಗಿರುತ್ತೆ, ಅದೆಲ್ಲದನ್ನು ಸ್ಟೋರ್ ಮಾಡೋದಕ್ಕೆ we will need database management system. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಹತ್ರ ಒಂದು ಲಾಗಿನ್ ಪೋರ್ಟಲ್ದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ನ ಡೇಟಾಬೇಸ್ಗೆ ಕನೆಕ್ಟ್ ಆಗಿರುತ್ತೆ. ಆ ಡೇಟಾಬೇಸಿಂದ ನಾವು ವ್ಯಾಲ್ಯೂಸ್ನ ರಿಟ್ರೀವ್ ಮಾಡಬೇಕು. ಯಾವಾಗ ಬೇಕಾಗುತ್ತೆ? ಯೂಸರ್ I D and ಪಾಸ್ವರ್ಡಿಗೆ ಬೇಕಾಗುತ್ತೆ. ಹಾಗೆ ಯೂಸರ್ ಏನಾದರೂ ಚೇಂಜ್ ಪಾಸ್ವರ್ಡ್ ಅಂತ ಕೊಟ್ಟರೆ ಅದನ್ನು ಅಪ್ಡೇಟ್ ಮಾಡೋದಕ್ಕೆ we will need a database. ಹಾಗೆ ಯೂಸರ್ ಏನಾದರೂ ಅಕೌಂಟ್ನ ಡಿಲೀಟ್ ಮಾಡಿದ್ರೆ ಆವಾಗ್ಲೂ we are using data manipulation ಅಲ್ವಾ? ಕ್ರಿಯೇಟ್, ಅಪ್ಡೇಟ್, ಡಿಲೀಟ್ ಇದೆಲ್ಲ ಡೇಟಾ ಮ್ಯಾನಿಪುಲೇಷನ್. ಸೊ ಇಲ್ಲೂ database ಯೂಸ್ ಆಗುತ್ತೆ. So this is very very crucial in a back end development. So ಯಾವುದೇ ಬ್ಯಾಕ್ ಎಂಡ್ ಡೆವಲಪರ್ ಆಗಿರಲಿ, ಅವ್ರು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ database ಮೇಲೆ ಕಲ್ತ್ಕೊಂಡೇ ಕಲ್ತ್ಕೊಂಡಿರ್ತಾರೆ. ಯಾಕಂದರೆ it plays a very important role. ಇವಾಗ types of D B M S ನೋಡೋಣ. First one is relational database management system. Relational ಅಂತಂದರೆ it is storing the values in a table format, ಅಂದರೆ ರೋಸ್ ಆ್ಯಂಡ್ ಕಾಲಮ್ಸ್ ಆಗಿ ಸ್ಟೋರ್ ಮಾಡ್ತದೆ. ಹಾಗೆ ಇಲ್ಲಿ ಯೂಸ್ ಮಾಡ್ತಿರೋದು ಎಸ್ ಕ್ಯೂ ಎಲ್, ಅಂದರೆ ಸ್ಟ್ರಕ್ಚರ್ಡ್ ಕ್ವೆರಿ ಲ್ಯಾಂಗ್ವೇಜ್. ಈ ಕ್ವೆರೀಸ್ ಯೂಸ್ ಮಾಡಿನೇ ನಾವು ಡೇಟಾ ಮ್ಯಾನಿಪುಲೇಷನ್ಸ್ನ ಮಾಡ್ಬೋದು. ಇದಕ್ಕೆ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ಮೈ ಎಸ್ ಕ್ಯೂ ಎಲ್, ಒರಾಕಲ್ ಮತ್ತು S Q L server. Next one is No S Q L D B M S. No S Q L ಅಂದರೆ ಇದು ಟೇಬಲ್ ಫಾರ್ಮ್ಯಾಟಲ್ಲಿ ಇರೋದಿಲ್ಲ, ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರುತ್ತೆ. ಅಂದರೆ it is either semi structured or no structure. ಇದಕ್ಕೆ ಎಕ್ಸಾಂಪಲ್ಸ್ ಕೊಡಬೇಕು ಅಂತಂದರೆ ರೆಡಿಸ್ ಮತ್ತು Mongo D B. Next one is object oriented D B M S. ನಿಮ್ಮಲ್ಲಿ ಜಾವಾ ಗೊತ್ತಿದೆ ಅಂತಂದರೆ ಜಾವಾದಲ್ಲಿ ಆಬ್ಜೆಕ್ಟ್ದು ಇಂಪಾರ್ಟೆನ್ಸ್ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ. So very very similar to that, ಇಲ್ಲಿ ಡೇಟಾನ ಆಬ್ಜೆಕ್ಟ್ಸ್ ಆಗಿ ಐಡೆಂಟಿಫೈ ಮಾಡುತ್ತೆ, ಅಂದರೆ ಆಬ್ಜೆಕ್ಟ್ ಆಗಿ ಸ್ಟೋರ್ ಮಾಡುತ್ತೆ ವಿತ್ ಆಟ್ರಿಬ್ಯೂಟ್ಸ್ ಆ್ಯಂಡ್ ಮೆಥಡ್. ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ ತುಂಬ ಕಾಂಪ್ಲೆಕ್ಸ್ ಲಾಜಿಕ್, ತುಂಬ ಕಾಂಪ್ಲೆಕ್ಸ್ database ಇದ್ದಾಗ ಈ ಥರ ಆಬ್ಜೆಕ್ಟ್ಸ್ ಆಗಿ ಸ್ಟೋರ್ ಮಾಡ್ತಾರೆ. ಇದಕ್ಕೆ ಎಕ್ಸಾಂಪಲ್ ಯಾವುದು ಅಂತಂದ್ರೆ ಆಬ್ಜೆಕ್ಟ್ ಸ್ಟೋರ್ ಮತ್ತೆ Versant. Next one is graph D B M S. So graph D B M S ಅಲ್ಲಿ ಡೇಟಾನ ನೋಡ್ಸ್ ಆ್ಯಂಡ್ ರಿಲೇಶನ್ಶಿಪ್ ಆಗಿ ಸ್ಟೋರ್ ಆಗ್ತಾ ಇದೆ. ಸೊ ಇದು ಯಾವುದಕ್ಕೆ ಐಡಿಯಲ್ ಅಂತ ಅಂದರೆ ರಿಲೇಶನ್ಶಿಪ್ಸ್ನ ಮತ್ತು ನೆಟ್ವರ್ಕ್ಸ್ನ ಅನಲೈಸ್ ಮಾಡೋದಕ್ಕೆ. ಇವಾಗ ಒಂದು ಡೇಟಾ ಇನ್ನೊಂದು ಡೇಟಾಗೆ ಹೇಗೆ ರಿಲೇಟ್ ಆಗಿದೆ ಅಂತ ನೋಡೋದಕ್ಕೆ it is very very ideal. ಇದಕ್ಕೆ ವೆರಿ ವೆರಿ ಪಾಪ್ಯುಲರ್ ಎಕ್ಸಾಂಪಲ್ ಯಾವುದು ಅಂತಂದರೆ ನಿಯೋ ಫೋರ್ ಜೆ. ಇವಾಗ ಡಿ ಬಿ ಎಮ್ ಎಸ್ದು ಬೆನಿಫಿಟ್ಸ್ ಏನು ಅಂತ ನೋಡೋಣ. Firstly, it is data security. So ನಮಗೆ ಡೇಟಾ ಸೆಕ್ಯೂರ್ಡ್ ಆಗಿರಲೇಬೇಕು. ನಾವು ಎಲ್ಲದನ್ನು ಆನ್ಲೈನ್ ಮಾಡ್ತಿರೋದ್ರಿಂದ ಇವಾಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ನಮ್ಮ ಪರ್ಸ್ನಲ್ ಡೀಟೇಲ್ಸ್ ಏನೇನಿದೆ ಅದಾಗಿರ್ಬೋದು, ಇದೆಲ್ಲದನ್ನು ಆನ್ಲೈನೇ ಇರೋದ್ರಿಂದ it is very important to secure our data. So D B M S ಇಂದ ನಮಗೆ ಡೇಟಾ ಸೆಕ್ಯೂರಿಟಿ ಸಿಗ್ತಾ ಇದೆ. ಹಾಗೆ ಡೇಟಾನ ನಾವು ಸ್ಟೋರ್ ಮಾಡ್ಕೊಳ್ಬೋದು, ಮ್ಯಾನಿಪುಲೇಟ್ ಮಾಡ್ಕೊಳ್ಬೋದು, ಏನೋ ಅಡಿಷನ್ಸ್ ಬೇಕು, ಡಿಲಿಷನ್ಸ್ ಬೇಕು ಅಂದರೆ ಮಾಡ್ಕೊಳ್ಬೋದು. So it is easy to manipulate data.
ಹಾಗೆ ಡೇಟಾ ಎನ್ಕ್ರಿಪ್ಟ್ ಆಗಿರುತ್ತೆ, ಸೊ ಯಾರಿಗೂ ಆಕ್ಸೆಸ್ ಸಿಗೋದಿಲ್ಲ, ಅನ್ಆಥರೈಸ್ಡ್ ಆಕ್ಸೆಸ್ ಇಲ್ಲಿ ಕಡಿಮೆ ಆಗುತ್ತೆ. ಡೇಟಾನ ಮ್ಯಾನೇಜ್ ಮಾಡೋದು ಕೂಡ ತುಂಬ ಈಸಿ ಇಲ್ಲಿ. ಹಾಗೆ ಡೇಟಾನ ಶೇರ್ ಮಾಡೋದು ನಮಗೆ ಈಸಿ ಆಗ್ತದೆ. ಆ್ಯಂಡ್ ಲಾಸ್ಟ್ಲಿ ಸ್ಕೇಲಬಿಲಿಟಿ. ಎಷ್ಟೇ ಲಾರ್ಜ್ ಅಮೌಂಟ್ ಆಫ್ ಡೇಟಾ ಇದ್ರೂ ಇಲ್ಲಿ ನಾವು ಸ್ಟೋರ್ ಮಾಡ್ಬೋದು, ರಿಟ್ರೀವ್ ಮಾಡ್ಬೋದು, ನಮ್ಗೆ ಬೇಕಾಗಿರೋ ಆ್ಯಕ್ಷನ್ಸ್ನ ಮಾಡ್ಕೊಳ್ಬೋದು. So this is about D B M S. ನೀವೊಬ್ಬ ಬ್ಯಾಕ್ ಎಂಡ್ ಡೆವಲಪರ್ ಆಗಬೇಕು ಅಂತಿದ್ದೀರಾ ಅಂದರೆ D B M S ನಿಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ನಾನು ಎಷ್ಟೊಂದು ಎಕ್ಸಾಂಪಲ್ಸ್ ಕೊಟ್ಟೆ, ಮೈ ಎಸ್ ಕ್ಯೂ ಎಲ್ ಕೊಟ್ಟೆ, ಒರಾಕಲ್ ಕೊಟ್ಟೆ, ಹಾಗೆ ರೆಡಿಸ್ ಕೊಟ್ಟೆ, ಮಾಂಗೋ ಡಿ ಬಿ ಕೊಟ್ಟೆ. ಈ ಎಲ್ಲದನ್ನು ನೀವು ಕಲ್ತ್ಕೊಳ್ಬೇಕು ಅಂತ ಇಲ್ಲ. ಎಲ್ಲ ಡಿ ಬಿ ಎಮ್ ಎಸ್ ಕೂಡ ಸಿಮಿಲರ್ ಕಾನ್ಸೆಪ್ಟ್ ಆಗಿರುತ್ತೆ. ನೀವು ಒಂದು ಕಲ್ತ್ಕೊಂಡು ಬೇರೆ ಎಲ್ಲ ನೀವು ಬೇಕಿದ್ರೆ ಅಪ್ಗ್ರೇಡ್ ಮಾಡ್ಕೊಳ್ಬೋದು. So focus on learning one D B M S at a time. So this is about D B M S. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಇದರಲ್ಲಿ ನಿಮ್ಗೆ ಇನ್ನೂ ಬೇರೆ ಬೇರೆ ಕಾನ್ಸೆಪ್ಟ್ಸ್ ಗೊತ್ತಾಗಬೇಕು ಅಂತಿದೆ, ಇನ್ನೂ ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಅದನ್ನು ಕೂಡ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್ ಬಾಯ್.